ನಮ್ಮ ಅತ್ತಿಗೆನು ಟೈಲರ್ ಅಂತ ಹೇಳಿದ್ನಲ್ವ,
ಇವತ್ತು ಅವರು ಸ್ಟಿಚ್ ಮಾಡಿರುವಂಥ ಬ್ಲೌಸ್ ತೋರಿಸ್ತೀನಿ.
ಮೆಜರ್ಮೆಂಟಿಗೆ ಕೂಡ ಎಂಬ್ರಾಯ್ಡ್ರಿದೇ ಕೊಟ್ಟಿದ್ದಾರೆ, ಈ ಥರ ಇದೆ. ಆಮೇಲೆ ಸ್ಲೀವ್ಗೆ ಈ ಥರ. ಇವಾಗ ಮಾಡಿಸಿದ್ದು ಯಾವ ಥರ ಅಂತ ತೋರಿಸ್ತೀನಿ. ಇವಾಗ ಮಾಡಿಸಿದ್ದು ಸೀರೆ ಬಂದು ಇದು ಸೀರೆ ಈ ಥರ ಇದೆ, ಚೆನ್ನಾಗಿದೆ. ಒಂಥರ ಡಬಲ್ ಕಲರ್. 1300 ಅಂತೆ ಇದ್ರ ಪ್ರೈಸ್. ನೆಕ್ಸ್ಟು ನಾನು ಇದಕ್ಕೆ ಈ ಡಿಸೈನ್ ಹೇಳಿದ್ದೆ, ಇದು ಸ್ಲೀವ್ಗೆ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಈ ರೀತಿ. ಇದು ಜಸ್ಟು ಸ್ಟಿಚ್ ಆಗಿಬಿಟ್ಟು ಟರ್ನಿಂಗ್ ಮಾಡೋದಷ್ಟೇ. ಇದು ಫ್ರಂಟ್ ಸೈಡ್ಗೆ ಈ ರೀತಿ ಬರುತ್ತೆ.
ನಮ್ಮ ಅತ್ತಿಗೆಯವರು ಟೈಲರು, ಇವ್ರು ನೋಡಿದ್ರೆ ವರ್ಕ್ ಬ್ಲೌಸ್ ತೋರಿಸ್ತಿದ್ದಾರಲ್ಲ ಅಂತ ತಿಳ್ಕೊಬೋದು ನೀವು. ನಮ್ಮ ಅತ್ತಿಗೆಯವರಿಗೆ ಕಸ್ಟಮರ್ ಕೊಟ್ಟಿರುವಂಥದ್ದು ಎಂಬ್ರಾಯ್ಡ್ರಿ ಮಾಡಿಸಿ ಸ್ಟಿಚ್ ಮಾಡಿಕೊಡಿ ಅಂತ. ಎಂಬ್ರಾಯ್ಡ್ರಿ ಮಾಡುವಂಥದ್ದು ನಮ್ಮ ಮನೆಗೆ ಹತ್ತಿರದಲ್ಲಿದೆ, ಅದಕ್ಕೋಸ್ಕರ ನನ್ನ ಕಡೆ ಕೊಟ್ಟಿದ್ದರು ನಮ್ಮ ಅತ್ತಿಗೆ. ಈಗ ಅವರು ಸ್ಟಿಚ್ ಮಾಡಿರುವಂಥ ಬ್ಲೌಸ್ ಕೂಡ ನಿಮಗೆ ತೋರಿಸ್ತೀನಿ. ಆಮೇಲೆ ನಾನು ಅವತ್ತು ಕೋಟು ಸ್ಟಿಚ್ ಮಾಡ್ತಾಯಿದ್ದೆ, ಅವತ್ತಿನ ವೀಡಿಯೋ ಇದು. ತುಂಬ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೋಟು ಸ್ಟಿಚ್ ಮಾಡಿ ಆಗಿತ್ತು, ಹಾಗೆ ಕಾಲ್ ಬಂತು. ಎಂಬ್ರಾಯ್ಡ್ರಿ ಕೊಟ್ಟಿದ್ರಲ್ವ, ರೆಡಿಯಾಗಿದೆ ಅಂತ ಕಾಲ್ ಮಾಡಿದರು, ಹೋಗಿ ತೊಗೊಂಡು ಬಂದಿದ್ದೆ. ಅದಕ್ಕೋಸ್ಕರ ಒಂದು ಡಿಸೈನ್ ತೋರಿಸಿದೆ. ಇವಾಗ ನಮ್ಮ ಅತ್ತಿಗೆ ಅವರು ಕಂಪ್ಲೀಟಾಗಿ ರೆಡಿ ಮಾಡಿದ ಮೇಲೆ ತೋರಿಸ್ತಾ ಇದ್ದಾರೆ ನೋಡಿ. ವಿಡಿಯೋ ಕ್ಲಿಪ್ಪಿಂಗನ್ನು ನಂಗೆ ಕಳಿಸಿದ್ರು, ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ. ಅದು ಹಿಂದ್ಗಡೆ ಲೀಫ್ ಥರ ಬಂದಿದೆ ಅಲ್ವಾ, ಅದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೇನೋ ಅಂದ್ಕೊಂಡಿದ್ದೆ, ಬಟ್ ಅವ್ರು ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ. ರೌಂಡ್ ನೆಕ್ ಮಾಡಿ ಅಂತ ಹೇಳಿದ್ದೆ, ರೌಂಡ್ ನೆಕ್ ಮಾಡಿದ್ದಾರೆ. ಯಾಕಂದರೆ ಅದು ಲೀಫ್ ಥರ ಟರ್ನ್ ಎಲ್ಲ ಮಾಡೋದಕ್ಕೆ ಬರಲ್ಲ, ಅದು ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ.
ನೀವು ಕೂಡ ಮನೆಯಲ್ಲೇ ಕುಳಿತು tailoring ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೆಯಲ್ಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಹಾಗೆ ನಾನು ಬರೀ ಬ್ಲೌಸ್ ಮಾತ್ರ ಅವ್ರಿಗೆ ಕಲಿಸಿದ್ದು, ಎಷ್ಟು ಕ್ರಿಯೇಟಿವ್ ಆಗಿ ಅವರು ಡಿಸೈನ್ ಮಾಡಿದ್ದಾರೆ ಅಂದರೆ ತೋರಿಸ್ತೀನಿ. ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅದನ್ನು ಡಿಸೈನ್ ನಿಮಗೆ ಶೇರ್ ಮಾಡ್ತೀನಿ ನೋಡಿ.
ಅವ್ರಿಗೆ ಆಲ್ರೆಡಿ tailoring ಬರ್ತಿತ್ತು, ಸಣ್ಣ ಪುಟ್ಟ ಕರೆಕ್ಷನ್ಗೋಸ್ಕರ ನನ್ನ ಕಾಂಟ್ಯಾಕ್ಟ್ ಮಾಡಿದರು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಡಿಸೈನ್ ಕಲಿಯೋ ಅವಶ್ಯಕತೆ ಇಲ್ಲ, ಪರ್ಫೆಕ್ಟಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ಕಲಿತ್ರೆ ಸಾಕು ಅಂತ. ಇಲ್ಲಿ ಒಬ್ಬರು ನೋಡಿ ಸ್ಟೇಟಸ್ಗೆ ಇಡ್ತಾ ಇರ್ತಾರೆ, ಗೀತಾ ಅವರು ಬೆಳಗಾಂದಿಂದ. ಇನ್ನೂ ಸುಮಾರು ಜನ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಸ್ಟೇಟಸ್ ಕೂಡ ಇಟ್ಟಿರ್ತಾರೆ. ಬಟ್ ಇದೆರಡು ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಆಮೇಲೆ ಡಿಸೈನ್ ಅಂತೂ ನಾನು ಯಾವ ಡಿಸೈನು ಹೇಳ್ಕೊಟ್ಟಿಲ್ಲ, ಅವರೇ ನೋಡಿ ಕ್ರಿಯೇಟಿವ್ ಆಗಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ಏನು ಬೇಕಾದ್ರೂ ಕಲಿಬೋದು.
ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊಪ್ಪಲ್ಲಿ ನೋಡಿ ಚಟ್ನಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ಆಮೇಲೆ ಮಸೊಪ್ಪು ಸಾಂಬಾರು, ಉಪ್ಸಾರು, ಬಸ್ಸಾರು ಏನೇನೋ ಮಾಡ್ತಾರೆ ಅಲ್ವಾ. ಇದು ಒಂಥರ ರೆಸಿಪಿ.
ಹೆಲ್ದಿಯಾಗಿರುವಂಥ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಸೊಪ್ಪು ನೀರಲ್ಲಿ ಹಾಕ್ಬಿಟ್ಟಿದೆ, ಚೆನ್ನಾಗಿ ತೊಳಿಬೇಕು ಸೊಪ್ಪು ಮಾತ್ರ. ಮಿಕ್ಸ್ ಸೊಪ್ಪಿದೆ, ಒಂದೇ ಥರ ಸೊಪ್ಪಲ್ಲ, ಮಿಕ್ಸ್ ಸೊಪ್ಪಿದು. ಒಂದ್ಸಲಿ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೆ, ಈಗ ಎರಡನೇ ಸಲ ತೊಳೆದು ಇಟ್ಟಿರ್ತಾ ಇದ್ದೀನಿ. ಚೆನ್ನಾಗಿ ನೀರೆಲ್ಲ ಸೋರ್ಕೋಬೇಕಿದು. ಇದೆಲ್ಲ ಹಾಕಿಟ್ಟಿದ್ದೀನಿ. ಕೆಳಗಡೆ ಒಂದು ಪುಟ್ಟಿ ಇಟ್ಟಿದ್ದೀನಿ. ಚೆನ್ನಾಗಿ ನೀರು ಸೋರ್ಕೊಳ್ಳಿ, ಆಮೇಲೆ ಕಟ್ ಮಾಡೋಣ ಸೊಪ್ಪನ್ನು. ಇದಕ್ಕೆ ಬೇರೆ ಬೇರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ. ಇದೇ ಒಂದು ಪಾತ್ರೆಯಲ್ಲಿ ನಾನು ಮಿಕ್ಸ್ ಮಾಡ್ಕೊತೀನಿ. ಈಗ ಇದಕ್ಕೆ ಎಲ್ಲ ಥರದ ಹಿಟ್ಟು, ಯಾವುದು ಹಿಟ್ಟು ಇದೆಯೋ ನಿಮ್ಮ ಮನೇಲಿ ಅದು ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು, ಆಮೇಲೆ ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟು, ರವೆ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಸಜ್ಜೆ ಹಿಟ್ಟು, ಇಷ್ಟು ಹಿಟ್ಟುಗಳನ್ನು ಹಾಕೋಬೋದು. ನಾನೆಲ್ಲ ಥರದ ಹಿಟ್ಟನ್ನು ಮಿಕ್ಸ್ ಮಾಡಿ ಜರಡಿ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿದ ಹಿಟ್ಟು ಇದು ಫುಲ್ ಆಗಿತ್ತು, ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದೆ ಒಂದಿನ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಕೂಡ ಹಾಕಿದ್ರಾಗುತ್ತೆ. ಅಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ರವೆ ಇರಲಿಲ್ಲ, ರವೆ ಖಾಲಿಯಾಗಿತ್ತು, ರವೆ ತಂದಿದ್ದೀನಿ. ಇವಾಗ ರವೆ ಸ್ವಲ್ಪ ಹಾಕ್ತೀನಿ. ಇದೇ ಒಂದು ಬಾಣಲಿಗೆ ರವೆ ಹಾಕ್ತೀನಿ. ಚಿಕ್ಕದು ಉಪ್ಪಿಟ್ಟು ರವೆ ಬರುತ್ತಲ್ವ ಅದು, ಇದರಲ್ಲಿ ಒಂದು ಸ್ಪೂನ್ ಹಾಕ್ತೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ನೋಡ್ಕೊಂಡು ಹಾಕ್ಕೊಳ್ಳಿ. ಇದರಲ್ಲಿ ಜಾಸ್ತಿ ಕ್ವಾಂಟಿಟಿ ಯಾವುದಿರಬೇಕು ಅಂತ ಅಕ್ಕಿ ಹಿಟ್ಟಿರಬೇಕು, ಜಾಸ್ತಿ ಕ್ವಾಂಟಿಟಿ ಅಕ್ಕಿ ಹಿಟ್ಟಿರಬೇಕು. ಮಿಕ್ಕಿದ್ದೆಲ್ಲ ಅದಕ್ಕಿಂತ ಕಡಿಮೆ ಇದ್ದರೂ ನಡೆಯುತ್ತೆ. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈರುಳ್ಳಿ ಬೇಕಿದ್ರೆ ಕಟ್ ಮಾಡಿ ಹಾಕೋಬೋದು, ಇಲ್ಲಾಂದರೆ ತೊಂದರೆ ಇಲ್ಲ. ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೋದು ಅಥವಾ ಮಿಕ್ಸಿಗೆ ಕೂಡ ಹಾಕೋಬೋದು. ನಾನು ಮಿಕ್ಸಿಗೆ ಹಾಕ್ಬಿಡ್ತೀನಿ.
ಸೊಪ್ಪನ್ನೆಲ್ಲ ಮಿಕ್ಸಿ ಮಾಡ್ಕೊಂಡ ನಂತರ ಹಿಟ್ಟು ಕಲಿಸ್ಕೊಂಡಿದ್ದೀನಿ, ಆ ಕ್ಲಿಪ್ಪಿಂಗ್ ಆ್ಯಡ್ ಆಗಿಲ್ಲ. ಜೊತೆಗೆ ಎಳ್ಳು ಮತ್ತು ಜೀರಿಗೆ ಹಾಕಿದ್ದೀನಿ. ಈ ರೀತಿ ತವದ ಮೇಲೆ ಹಾಕ್ಕೊಂಡು ಕೈಗೆ ನೀರು ಹಚ್ಕೋಬೇಕು. ನೀರು ಹಚ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಈ ರೀತಿ ಬಳಿಬೇಕು ತವದ ಮೇಲೆ. ಇದು ಕಷ್ಟ ಅನ್ನೋರು ನೀವು ಇನ್ನು ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಂಡು ಚಪಾತಿ ಥರ ಲಟ್ಟಿಸಿ ಕೂಡ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಎಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇದನ್ನು ಮೊಸರು ಮತ್ತು ಬೆಣ್ಣೆ, ತುಪ್ಪ, ಕಾಯಿ ಚಟ್ನಿ ಜೊತೆ ತಿನ್ಬೋದು. ಅಥವಾ ಏನೂ ಇಲ್ಲ ಅಂದರೂ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ ನಾನು. ಸೊಪ್ಪು ಸೊಪ್ಪು ಅಡ್ಡ ಬಂದರೆ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ಕೆಲವರು ಇಷ್ಟಪಡಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ.
ಈ ಥರನೂ ಕೂಡ ಮಾಡ್ಬೋದು ಅಂತ ನಿಮಗೊಂದು ಐಡಿಯಾ. ಸೊಪ್ಪು ತರಕಾರಿ ತಿನ್ನಬೇಕು ಅಂತ ಹೇಳ್ತಾರಲ್ವ, ಯಾವುದಾದ್ರೂ ಒಂದು ರೀತಿಲಿ. ಕೆಲವರಿಗೆ ಸೊಪ್ಪಿನ ಸಾರು ಇಷ್ಟ ಆಗೋದಿಲ್ಲ, ಹೀಗೆ ಬೇರೆ ಬೇರೆ ಥರ ಪ್ರಾಬ್ಲಮ್ ಇರುತ್ತಲ್ಲ, ಅವಾಗ ಈ ಥರ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಈಗ ಒಂದು ರೊಟ್ಟಿ ರೆಡಿ ಆಯಿತು. ರೆಡಿ ಆದ ನಂತರ ಈ ರೀತಿ ಇರುತ್ತೆ ನೋಡಿ. ಬಿಳಿ ಎಳ್ಳು ಹಾಕಿದ್ದೆ ನಾನು, ಹಾಗೆ ಜೀರಿಗೆ ಕೂಡ ಹಾಕಿದ್ದೆ. ಇಲ್ಲಿ ನಾನು ಬೆಣ್ಣೆ ಜೊತೆ ತಿಂತಾಯಿದ್ದೀನಿ. ನಮ್ಮ ಮನೆಯವ್ರಿಗೂ ಕೂಡ ಬೆಣ್ಣೆ ಜೊತೆ ಹಾಕ್ಕೊಡ್ತಾಯಿದ್ದೀನಿ. ನನ್ನ ಮಗನೂ ಕೂಡ ಇದ್ದಾನೆ, ಮೂರು ಜನಕ್ಕೂ ಸೇಮ್. ಇದು ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆ. ನಾನು ಕೆನೆನ ಎತ್ತಿಟ್ಬಿಟ್ಟು ಮನೆಯಲ್ಲೇ ಬೆಣ್ಣೆ ಮಾಡ್ತೀನಿ. ಹಾಗೆ ತುಪ್ಪ ಕೂಡ ಮನೆಯಲ್ಲೇ ಮಾಡ್ಕೊತೀನಿ. ಸಾಕಷ್ಟು ಸಲ ಕೂಡ ಹೇಳಿದ್ದೀನಿ ನಾನು. ಇಲ್ಲೊಂದು ಟಿಪ್ಸ್ ಹೇಳ್ತೀನಿ ನೋಡಿ, ಪ್ರೂಫ್ ಸಮೇತ ಕೂಡ ತೋರಿಸ್ತೀನಿ. ತೊಟ್ಟು ಬಿಡಿಸಿ ಇಟ್ಟಿರುವಂಥ ಹಸಿಮೆಣಸಿನ್ಕಾಯಿ ಒಳಗಡೆ ನೋಡಿ ಯಾವ ರೀತಿಯಾಗಿದೆ. ತೊಟ್ಟು ಸಮೇತ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕಾಗುತ್ತೆ. ಹಸಿಮೆಣಸಿನ್ಕಾಯಿನ ಯಾವುದೇ ಕಾರಣಕ್ಕೂ ತೊಟ್ಟು ತೆಗೆದು ನಾವು ಸ್ಟೋರ್ ಮಾಡಬಾರ್ದು. ಇದು ಒಂದು ಟಿಪ್ಸ್. ಇದು ನಾನು ಯಾವಾಗಲೂ ಈ ಥರ ಮಾಡಲ್ಲ. ಒಂದು ಹಸಿಮೆಣಸಿನ್ಕಾಯಿ ಎಕ್ಸ್ಟ್ರಾ ಆಯಿತು ಅಂತ ಹಾಗೆ ಡಬ್ಬಿಲಿ ಹಾಕಿಟ್ಟಿದ್ದೆ. ಇವಾಗ ಕಟ್ ಮಾಡ್ತಾಯಿದ್ರೆ ಗೊತ್ತಾಯ್ತಲ್ವ, ಅದಕ್ಕೋಸ್ಕರ ನಿಮಗೂ ಹೇಳೋಣ, ತುಂಬ ಜನಕ್ಕೆ ಗೊತ್ತಿರಲ್ವಲ್ಲ, ಹೆಲ್ಪ್ ಆಗುತ್ತೆ ಅಂತ. ಹಾಗೆ ಹಸಿಮೆಣಸಿನ್ಕಾಯಿ ತರಬೇಕಂದ್ರೆ ಯಾವಾಗಲೂ ತೊಟ್ಟು ಹಸಿರಾಗಿರುವಂಥದ್ದನ್ನು ತೊಗೊಂಬನ್ನಿ, ಫ್ರೆಶ್ ಆಗಿರುತ್ತೆ. ಅದು ಡಲ್ ಆಯ್ತಂದರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ತಿರ್ಗಾ ಫ್ರೆಶ್ ಆಗಿರೋದು ತೊಗೊಂಬನ್ನಿ. ನೆಕ್ಸ್ಟ್ ಡೇ ಡಿನ್ನರ್ಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮೂಲಂಗಿ ಪಲ್ಯ ಮಾಡ್ತಾಯಿದ್ದೀನಿ, ಅನ್ನ ಮತ್ತು ತಿಳಿ ಸಾರು ಮಾಡ್ತಾಯಿದ್ದೀನಿ. ಟೊಮೊಟೊ ಮತ್ತು ಬೇಳೆ ಬೇಯಿಸಿದೆ, ಟೊಮೊಟೊ ಬೇಳೆ ಸಾರು ಮತ್ತು ಮೂಲಂಗಿ ಪಲ್ಯ ಅನ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೋಬೇಕು. ತುರಿದಿಟ್ಟಿರುವಂಥ ಕಾಯಿ ತುರಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ಯಾವಾಗಲೂ ನಾನು. ಕೆಲವೊಂದು ಅಡುಗೆಗಳಿಗೆ ಬೇಕಾಗ್ತಲ್ವ, ಆವಾಗ ಹಾಕ್ತೀನಿ. ಈಗ ಸೊಪ್ಪು ತರಕಾರಿ ಪಲ್ಯಗಳು ತಿನ್ನೋದು ಅಭ್ಯಾಸ ಮಾಡ್ಕೋಬೇಕಂದ್ರೆ ಈ ರೀತಿ ಸಲಾಡ್ ಥರ ಮಾಡ್ಕೋಬೇಕಾಗತ್ತೆ ನೋಡಿ. ಸಿಂಪಲ್ಲಾಗಿ ಒಂದು ಖಾರ ಏನು ಜಾಸ್ತಿ ಹಾಕಬಾರ್ದು. ರೊಟ್ಟಿ ಚಪಾತಿಗೆಲ್ಲ ಪಲ್ಯ ಮಾಡ್ತೀವಲ್ಲ ಆ ಥರ ಮಾಡಬಾರ್ದು. ಸಿಂಪಲ್ಲಾಗಿ ಜಸ್ಟ್ ಒಗ್ಗರಣೆ ಮಾಡಬೇಕು. ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಯಾವ ಥರ ನಾವು ತರಕಾರಿಗಳನ್ನು ಉಪಯೋಗಿಸ್ತೀವಿ ಅದನ್ನು ನೋಡಿಕೊಂಡು ಕೆಲವೊಂದನ್ನು ಬೇಯಿಸಬೇಕಾಗತ್ತೆ, ಕೆಲವೊಂದನ್ನು ಹಸಿಯಾಗಿ ಮಾಡಬೇಕಾಗತ್ತೆ. ಇಲ್ಲಿ ನಾನು ಸಾಂಬಾರಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಹಿಂಗು ಹಾಕಿದ್ದೀನಿ, ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿದ್ದೀನಿ. ಫ್ಲೇಮ್ ಆಫ್ ಮಾಡಿ ಅರಿಶಿನ ಮತ್ತು ಖಾರ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೆಂದಿರುವಂಥ ಬೇಳೆಗೆ ನಾನು ಸೇರಿಸ್ತಾ ಇದ್ದೀನಿ. ಖಾರ ಉಪ್ಪು ನಾನು ಮುಂಚೆ ಹಾಕಿರಲಿಲ್ಲ, ಅದಕ್ಕೋಸ್ಕರ ಎಣ್ಣೆಯಲ್ಲಿ ಸ್ವಲ್ಪ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ನೀವು ಮಾಡಿರಲಿಲ್ಲ ಅಂದರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಣ್ಣೆಯಲ್ಲೇ ಬೆಂದ್ಬಿಟ್ಟಿರುತ್ತಲ್ವ, ಖಾರ ಉಪ್ಪು ಅರಿಶಿನ ಎಲ್ಲ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಕೂಡ ಊಟ ಮಾಡ್ತೀನಿ. ಮತ್ತು ಟಿಪ್ಸ್ಗಳಿದೆ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದಂತೂ ಮರೀಲೇಬೇಡಿ. ನೆಕ್ಸ್ಟ್ ಟಿಪ್ ನೋಡಿ, ನೆಕ್ಸ್ಟ್ ಡೇ ಇದು ಬೆಳ್ಳುಳ್ಳಿ ಬಿಡಿಸೋದು ತುಂಬ ಅಂದರೆ ತುಂಬ ಕಷ್ಟ ಅಲ್ವಾ ಕೆಲವೊಬ್ಬರಿಗೆ. ನನಗಂತೂ ತುಂಬ ಅಂದರೆ ತುಂಬಾ ಕಷ್ಟ. ನಾನು ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ, ನಿಮಗೂ ಕೂಡ ಹೇಳ್ತೀನಿ.
ಏನಿಲ್ಲ ನೋಡಿ. ಈ ರೀತಿ ಎಸಳುಗಳನ್ನು ಸಪ್ರೇಟಾಗಿ ಮಾಡ್ಕೊಳ್ಳಿ. ಈ ಥರದ್ದೆಲ್ಲ ಸಪ್ರೇಟಾಗಿ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ತೊಗೊಂಡು ನೀರಿಗೆ, ನಾರ್ಮಲ್ ನೀರಿಗೆ ಹಾಕಿ. ಬಿಸಿನೀರೆಲ್ಲ ಏನೂ ಅಲ್ಲ, ನಾರ್ಮಲ್ ನೀರು, ಟ್ಯಾಪ್ ವಾಟರ್ ಅದು. ಒಂದು 5 ನಿಮಿಷ ಬಿಡಬೇಕಾಗತ್ತೆ. ಟೈಮ್ ಇದ್ದರೆ ಒಂದು ಸ್ವಲ್ಪ ಹೆಚ್ಚಿಗೆ ಬಿಡಿ, ತೊಂದರೆ ಇಲ್ಲ. ಒಂದು 5ರಿಂದ 10 ನಿಮಿಷ ಬಿಡಿ. ಅಷ್ಟರಲ್ಲಿ ಸಿಪ್ಪೆ ಎಲ್ಲ ನೆಂದು ಸಾಫ್ಟ್ ಆಗುತ್ತೆ. ಆವಾಗ ಬೇಗ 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 ಬೆಳ್ಳುಳ್ಳಿನ ಬಿಡಿಸ್ಬೋದು. ತುಂಬ ಬೇಗನೆ, ಎಷ್ಟು ಚಿಕ್ಕದಿದ್ರೂ ಕೂಡ ಈಸಿಯಾಗಿ ನಾವು ಬಿಡಿಸ್ಕೋಬೋದು ಬೆಳ್ಳುಳ್ಳಿ. ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ನಮಗೆ ಯಾವಾಗ ಅಡುಗೆಗೆ ಬೇಕಾಗುತ್ತೆ ಆವಾಗ ಉಪಯೋಗಿಸ್ಕೋಬೋದು. ಬೆಳಗ್ಗೆ ಅಡುಗೆಗೆ ಬೇಕಾಗಿರುತ್ತೆ. ಬೆಳ್ಳುಳ್ಳಿ ಸುಲಿಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ನೋಡಿ. ಡ್ಯೂಟಿಗೆಲ್ಲ ಬೇಗ ಬೇಗ ಹೋಗಬೇಕಾಗಿರುತ್ತಲ್ಲ, ಆವಾಗ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಈ ಒಂದು ಟಿಪ್ಸನ್ನು ನಾನು ಫಾಲೋ ಮಾಡ್ತೀನಿ. ನೀವು ಕೂಡ ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡಿ. ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಬೆಳ್ಳುಳ್ಳಿ ಬಿಡಿಸೋದಂದರೆ ತುಂಬ ಅಂದರೆ ತುಂಬ ಕಷ್ಟ ಅಲ್ವಾ? ನನಗಂತೂ ತುಂಬ ಕಷ್ಟನೇ. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡ್ತೀನಿ. ನೀವು ಕೂಡ ಇಷ್ಟ ಆದರೆ ಈ ಟಿಪ್ಸನ್ನು ಫಾಲೋ ಮಾಡಿ.
5 ನಿಮಿಷ ಆಗಿದೆ. 5 ನಿಮಿಷ ಆದ ನಂತರ ಬೆಳ್ಳುಳ್ಳಿನ ಬಿಡಿಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿಯಾಗಿ ಬಿಡಿಸ್ಬೋದು ಅಂತ ನೋಡ್ಬೋದು.
ಆಲ್ರೆಡಿ ಬಿಡಿಸಿದ್ದೀನಿ ಸ್ವಲ್ಪ. ಅರ್ಧ kg ಬೆಳ್ಳುಳ್ಳಿ ಇದ್ದರೂ ಕೂಡ ಒಂದು 5 ನಿಮಿಷದಲ್ಲಿ ಬಿಡಿಸ್ಬಿಡ್ಬೋದು. ನೀರಿಂದ ಸಪ್ರೇಟ್ ಮಾಡಿದ್ದೀನಿ. ಜಸ್ಟ್ ನೋಡಿ, ಬಾಳೆಹಣ್ಣು ಸಿಪ್ಪೆ ತೆಗೆದಷ್ಟೇ ಸುಲಭ ಇದೆ ಬಿಡಿಸುವಂಥದ್ದು. ಬೆಳ್ಳುಳ್ಳಿ ತೊಗೊಳ್ಳಿ, ಚಾಕು ಇರುತ್ತಲ್ವ, ಶಾರ್ಪ್ ಇರೋ ಕಡೆನೇ ಈ ರೀತಿ ನೋಡಿ ಎಷ್ಟು ಸುಲಭವಾಗಿ ಬಿಡಿಸ್ಬೋದು. ತುಂಬ ಈಸಿಯಾಗಿ ಬೇಗ ಬೇಗನೆ ಬೆಳ್ಳುಳ್ಳಿನ ಬಿಡಿಸ್ಬೋದು. ನೋಡಿ ನೋಡಿ, ಬಾಳೆಹಣ್ಣು ಸುಲಿದಷ್ಟು ಈಸಿ. ನೋಡಿ, 5 ನಿಮಿಷದಲ್ಲಿ ಬಿಡಿಸಿದ್ದೀನಿ ಎಲ್ಲನೂ. ಎಲ್ಲದಕ್ಕೂ ಬೆಳ್ಳುಳ್ಳಿ ಬೇಕೇ ಬೇಕಾಗುತ್ತೆ.
ಅರ್ಜೆಂಟಲ್ಲಿ ಕೆಲವೊಂದು ಸಲ ಬಿಡಿಸ್ಕೊಳ್ಳೋಕೆ ಆಗೋದೇ ಇಲ್ಲ. ನನಗಂತೂ ತುಂಬ ಕಷ್ಟ ಆಗುತ್ತೆ ಬೆಳಗ್ಗೆ ಟೈಮು. ಅದಕ್ಕೋಸ್ಕರ ನಾನು ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ. ನಮ್ಮ ಮನೆಯವ್ರು ಬೆಳಗ್ಗೆ 7:30ಗೆಲ್ಲ ಡ್ಯೂಟಿಗೆ ಹೊರಡ್ತಾರೆ. ಇವತ್ತು ನಾನು ಖಾರ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿ ಬೇಕಾಗುತ್ತೆ. ಖಾರ ಮಂಡಕ್ಕಿ ಮಾಡೋದಕ್ಕೆ ಈ ಥರ ಪಾಕೆಟನ್ನು ತೊಗೊಂಡಿದ್ದೀನಿ. ಕ್ಲೀನ್ ಮಾಡ್ಕೋಬೇಕು, ಕಸ ಕಡ್ಡಿ ಎಲ್ಲ ಇರುತ್ತೆ. ಗ್ಯಾಸ್ ಸ್ಟವ್ ಆನ್ ಮಾಡ್ಕೊತೀನಿ. ಮೊದಲಿಗೆ ಸ್ವಲ್ಪ ದೊಡ್ಡದಾಗಿರುವಂಥ ಬಾಣಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕಾಗತ್ತೆ. ಕಡಲೆಪುರಿ ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ನೋಡ್ಕೊಂಡು ಹಾಕಿ. ಚೆನ್ನಾಗಿ ಎಣ್ಣೆ ಕಾಯಬೇಕು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಆಲ್ರೆಡಿ ತೋರಿಸಿದ್ದೀನಿ, ಕುಕ್ಕಿಂಗ್ ಚಾನಲಲ್ಲಿ ತೋರಿಸಿದ್ದೀನಿ, ಇದು ಈ ಚಾನಲಲ್ಲಿ ಕೂಡ ತೋರಿಸಿದ್ದೀನಿ. ಎಣ್ಣೆ ಕಾದ ನಂತರ ಸಿಗ್ತೀನಿ ನಿಮಗೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ಆಮೇಲೆ ಜೀರಿಗೆ, ನೆಕ್ಸ್ಟು ಬೆಳ್ಳುಳ್ಳಿ, ಶೇಂಗಾ ಹಾಕ್ತೀನಿ. ಶೇಂಗಾಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಹುರಿಯೋದಕ್ಕೆ. ಹುರ್ಗಡ್ಲೆ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಆಗುತ್ತೆ. ಎರಡೂ ಚೆನ್ನಾಗಿ ಫ್ರೈ ಆಗಲಿ. ಇದೆ. ನೆಕ್ಸ್ಟು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಆಮೇಲೆ ಕರಿಬೇವು. ನೆಕ್ಸ್ಟು ಫ್ಲೇಮ್ ಆಫ್ ಮಾಡಿಬಿಡಬೇಕು. ಈಗ ಅದಕ್ಕೆ ಅರಿಶಿನ, ಖಾರದ ಪುಡಿ, ಉಪ್ಪು ಹಾಕ್ಬೇಕಾಗುತ್ತೆ. ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಮಿಕ್ಸ್ ಮಾಡೋಣ. ಬೇಕಿದ್ದರೆ ಒಣ ಮೆಣಸಿನ್ಕಾಯಿ, ಒಣ ಕೊಬ್ಬರಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಕಡಲೆಪುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಖಾರ ಮಂಡಕ್ಕಿ ರೆಡಿ ಆಗುತ್ತೆ.
ಅದು ಅಷ್ಟೊಂದು ಕರೆಕ್ಟಾಗಿ ಕಾಣಿಸಿಲ್ಲ ಖಾರ ಮಂಡಕ್ಕಿ ಮಾಡುವಂಥದ್ದು. ನಾನು ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿದೆ. ಆಮೇಲೆ ರಿಯಲ್ಲಾಗಿರುವಂಥದ್ದು ಈ ಕಲರು. ಅದು ನೋಡಿ ಲೈಟ್ಗೆ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ, ಜಾಸ್ತಿ ಬೆಳಕಿದೆ ಅದು. ಈ ಥರ ರೆಡಿಯಾಗಿದೆ. ನಿಮಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಟ್ರೈ ಮಾಡಿ. ನಮ್ಮ ಮನೆಯವರು ಬಜ್ಜಿ ತಂದಿದ್ದರು, ದಾವಣಗೆರೆ ಮಿರ್ಚಿ ಅಂತ, ಅಲ್ಲೆಲ್ಲೋ ಸ್ಪೆಷಲಾಗಿ ಅಂಗಡಿ ಇದೆ ಅಂತ ತೊಗೊಂಬಂದಿದ್ರು ಬರ್ತಾ. ಹಾಗೆ ಕರಿಬೇವೆಲ್ಲ ಬಿಡಿಸಿಟ್ಟಿದ್ದಾರೆ. ಬರ್ತಾ ತರಕಾರಿ ಎಲ್ಲ ತೊಗೊಂಬಂದಿದ್ರು ನಮ್ಮ ಮನೆಯವರು. ಹಾಗೇ ನಾನು ಖಾರ ಮಂಡಕ್ಕಿ ಮಾಡೋಷ್ಟೊತ್ತಿಗೆ ಕರಿಬೇವು ಬಿಡಿಸಿಟ್ಟಿದ್ದಾರೆ. ಇನ್ನು ಕೊತ್ತಂಬರಿ ಸೊಪ್ಪಿದೆ, ಪುದೀನ ಇದೆ, ಅದನ್ನು ಕೂಡ ಬಿಡಿಸ್ಬೇಕು. ತರಕಾರಿ ಎಲ್ಲ ಸಪರೇಟಾಗಿ ಎತ್ತಿಡಬೇಕು. ನೆಕ್ಸ್ಟು ನಮ್ಮ ಮನೆಯವ್ರಿಗೆ ಮತ್ತು ನನಗೆ ಸ್ಲಿಪ್ಪರ್ ತಂದಿದ್ದಾರೆ. ಯಾವಾಗಲೂ ಅಷ್ಟೇ, ನಮ್ಮ ಮನೆಯವ್ರು ಯಾವಾಗ ತಗೊತಾರೋ ಅವಾಗ ನನಗೆ ತರ್ತಾರೆ. ಅದು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಅಂದರೆ ಯೂಸ್ ಮಾಡ್ತಾ ಇರೋದು ಸ್ಲಿಪ್ಪರ್ ಚೆನ್ನಾಗಿದ್ರು ಚೆನ್ನಾಗಿಲ್ಲದೆ ಇದ್ರೂ ಅವ್ರಿಗೆ ಯಾವಾಗ ತೊಗೊತಾರೆ ಅವಾಗ ತಂದುಬಿಡ್ತಾರೆ. ನನ್ನ ಮಗನಿಗೂ ಕೂಡ ತರ್ತಾರೆ. ನಾನು ರೀಸೆಂಟಾಗಿ ಕೊಡಿಸಿದೆ, ಒಂದು ಜೊತೆ ಎರಡು ಜೊತೆ ಶೂ ಕೊಡಿಸಿದ್ದೆ, ಆಮೇಲೆ ಸ್ಲಿಪ್ಪರ್ ಕೂಡ ಕೊಡಿಸಿದ್ದೀನಿ. ಹಾಗಾಗಿ ನಮ್ಮಿಬ್ಬರಿಗೆ ತಂದಿದ್ದಾರೆ ಇವಾಗ. ನಂದು 250, ನಮ್ಮ ಮನೆಯವ್ರದ್ದು 350. ನಮ್ಮ ಮನೆಯವ್ರದ್ದು ಕೂಡ ತೋರಿಸ್ತೀನಿ. ಲೇಟೆಸ್ಟ್ ಡಿಸೈನ್ ಅಂತ ಇದು. ನಾನು 1 ಇಂಚು ಅಥವಾ 1.5 ಇಂಚು ಹೈಟ್ ತೊಗೊಂಬನ್ನಿ ಅಂತ ಹೇಳಿದ್ದೆ. ನಾನು ಹೇಳಿರೋ ಕಲರಲ್ಲಿ ಆ ಹೈಟ್ ಸಿಕ್ಕಿಲ್ಲ, 2 ಇಂಚ್ ಹೈಟ್ ಇದೆ ಇದಂತೂ. ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ, ಬಟ್ ಇರಲಿ, ಏನು ಮಾಡೋಕ್ಕಾಗಲ್ಲ. ಎಕ್ಸ್ಚೇಂಜ್ ಮಾಡ್ಬೋದು, ಬಟ್ ಅಡ್ಜಸ್ಟ್ ಮಾಡ್ಕೊಂಡ್ರಾಯಿತು. ಸುಮ್ಮನೆ ಇದು ಒಂದಕ್ಕೋಸ್ಕರ ಅಲ್ಲಿಗೆ ಹೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ನಾವು ಹೇಳಿರೋ ಕಲರ್ ಸಿಗಲಿಲ್ಲ ಅಂದರೆ ತಿರ್ಗಾ ಯಾಕೆ ಬೇಕು ಅಂತ ಹೇಗೋ ಅಡ್ಜಸ್ಟ್ ಮಾಡ್ಕೊತೀನಿ. ಒಂದು ಏನೋ ವರ್ಷ 6 ತಿಂಗಳು ಹಾಕ್ಕೊಂಡ್ರೆ ಆಯಿತು. ಕರೆಕ್ಟ್ ಸೈಜ್ ಇದೆ. ನಾನು ಪ್ರೆಸೆಂಟ್ ಇವಾಗ ಹಾಕ್ತಾ ಇರೋದು 7 ನಂಬರು, ಇದು 6 ನಂಬರು. ಒಂದೊಂದು ಬ್ರ್ಯಾಂಡಲ್ಲಿ ಒಂದೊಂದು ನಂಬರು ಕರೆಕ್ಟ್ ಆಗುತ್ತೆ. ಈ ಒಂದು ಬ್ರ್ಯಾಂಡಲ್ಲಿ 6 ನಂಬರ್ ಕರೆಕ್ಟ್ ಆಗ್ತಾಯಿದೆ.
ನನ್ನ ಒಂದು ಅಭ್ಯಾಸ ಏನಂದರೆ, ನಮ್ಮ ಮನೆಯವ್ರದ್ದು ಕೂಡ ಅಷ್ಟೇ. ಈಗ ಒಂದು ಜೊತೆ ಸ್ಲಿಪ್ಪರ್ ತಂದ್ವಲ್ವ, ಇದು ಹಳೇದಾಗಿ ಹರಿದೋದ ಮೇಲೇ ನೆಕ್ಸ್ಟ್ ಇನ್ನೊಂದು ಜೊತೆ ತರುವಂಥದ್ದು. ನಾವು ಹೀಗೆ ಮಾಡ್ತೀವಿ, ನೀವು ಕೂಡ ಹೀಗೆ ಮಾಡಿ ಅಂತ ನಾನು ಹೇಳೋಕ್ಕಾಗಲ್ಲ, ಅದು ನಿಮ್ಮ ನಿಮ್ಮ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರದ್ದು ಸ್ಲಿಪ್ಪರ್ ಬಂದು ಈ ಥರ ಇದೆ. ಇದು ಲೇಟೆಸ್ಟು ಡಿಸೈನ್ ಅಂತ ಕೊಟ್ಟಿದ್ದಾರಂತೆ. ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ.
ನೆಕ್ಸ್ಟು ಹೋದ ವರ್ಷ ತಂದಿರೋದನ್ನು ತೋರಿಸ್ತೀನಿ. ಇದು ಹೋದ ವರ್ಷ ತಂದಿರುವಂಥದ್ದು. ಅದು ನಂಬರ್ ನಂದು 7 ಇದೆ, ನಮ್ಮ ಮನೆಯವ್ರದ್ದು 9 ಇದೆ. ಈ ಥರ ನೋಡಿ, ಒಂದೊಂದು ಬ್ರ್ಯಾಂಡಲ್ಲಿ ಚೇಂಜ್ ಚೇಂಜ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಇವಾಗ ಟೀ ಮಾಡ್ತಾಯಿದ್ದೀನಿ. ಖಾರ ಮಂಡಕ್ಕಿ ಮಾಡಿದ್ನಲ್ವ, ಖಾರ ಮಂಡಕ್ಕಿ ತಿಂದೆ. ಇನ್ನೂ ತರಕಾರಿ ಎಲ್ಲ ಎತ್ತಿಡಬೇಕು. ಟೀ ಮಾಡ್ತಾಯಿದ್ದೆ. ಟೀ ಕುಡಿದು ನೆಕ್ಸ್ಟು ತರಕಾರಿ ಎಲ್ಲ ಎತ್ತಿಟ್ಟು ಇವತ್ತೇನು ಅಡುಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಹೇಳ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ.
ಟೀ ಒಂದೇ ಕಪ್ ಮಾಡಿದ್ದೆ, ಇಷ್ಟೇ ಮಾಡೋದು ನಾನು ಟೀ ಯಾವಾಗ್ಲೂ. ಸ್ವಲ್ಪ ಸ್ವಲ್ಪ ಕುಡಿಯೋದು, ಜಾಸ್ತಿ ಎಲ್ಲ ಕುಡಿಯೋಲ್ಲ. ನೆಕ್ಸ್ಟು ತರಕಾರಿಗಳೆಲ್ಲ ಕೆಲವೊಂದಷ್ಟು ಜೋಡಿಸಿದ್ದೀನಿ. ಆಮೇಲೆ ಹಳೆ ತರಕಾರಿ ಎಲ್ಲ ತೆಗ್ದಿಟ್ಟಿದ್ದೀನಿ. ಒಂದೊಂದು ಉಳಿದಿತ್ತಲ್ವ, ಅದೆಲ್ಲ ತುಂಬ ದಿನ ಆಯಿತು ಅಂತ ನಾನು ಬಿಸಾಕ್ತೀನಿ. ನಮ್ಮ ಮನೆಯವರು ಪುದೀನ ಸೊಪ್ಪು ಬಿಡಿಸ್ತಾ ಇದ್ದಾರೆ, ಆಲ್ಮೋಸ್ಟ್ ಬಿಡಿಸಿದ್ದಾರೆ, ಇನ್ನೊಂದು 5-6 ಕಡ್ಡಿ ಇದೆ ಅಷ್ಟೇ. ಇವತ್ತು ನಾನು ರಾತ್ರಿ ಊಟಕ್ಕೆ ಮೊಸರು ಬಜ್ಜಿ ಮತ್ತು ಪಲಾವ್ ಮಾಡಿದ್ದೆ. ಅಂದರೆ ಪುದೀನ ಎಲ್ಲ ಫ್ರೆಶ್ಶಾಗಿ ತಂದಿದ್ರಲ್ವ, ತುಂಬ ಚೆನ್ನಾಗಿರುತ್ತೆ. ಅವತ್ತೇ ತೊಗೊಂಬಂದಾಗ ಅವತ್ತೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಪಲಾವು. ರಾತ್ರಿ ಊಟ ಪಲಾವು, ಮೊಸರು ಬಜ್ಜಿ ಜೊತೆಗೆ ಬಜ್ಜಿ. ಬಜ್ಜಿ ಬಂದು ಒಂದು ಪ್ಲೇಟ್ಗೆ 4 ಕೊಡ್ತಾರಂತೆ. ನಾನು 2 ತಿಂದಿದ್ದೆ, ನಮ್ಮ ಮನೆಯವರು 1 ತಿಂದಿದ್ದರು. ಈಗ ಊಟದ ಜೊತೆ ಇನ್ನೊಂದು ಹಾಕ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನೋಡಿ.
ಯೂಸ್ಫುಲ್ ವಿಡಿಯೋ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ಡಸ್ಟ್ಬಿನ್ ಕವರು ನೋಡಿ, ಇದು ಈ ಥರ ರೋಲ್ ಇರುತ್ತೆ. ಇಲ್ಲಿ ಕಟ್ ಮಾಡೋದಕ್ಕೆ ಈ ಥರ ಕೊಟ್ಟಿರ್ತಾರೆ. ಇದನ್ನು ಕಿತ್ಕೋಬೇಕು, ಈ ಥರ ಇರುತ್ತೆ. ಇದು ಒಂದು ಟಿಪ್ಸ್ ಹೇಳ್ತೀನಿ ನಿಮಗೆ ನೋಡಿ.
Dustbin bag size 19 by 21.
ಇದು ಡಸ್ಟ್ಬಿನ್ ಅಲ್ವಾ, ಈಗ ತೆಗಿತೀವಿ. ಕವರನ್ನು ಈ ಥರ ಹಾಕಬೇಕು. ಇಷ್ಟೇ ಬಿಟ್ಟುಬಿಟ್ರೆ ಏನಾಗುತ್ತೆ, ತಿರ್ಗಾ ಕಸ ಹಾಕಿದಾಗ ಅದು ಕವರ್ ಒಳಗಡೆ ಹೋಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ, ಕ್ಲೋಸ್ ಆಗಿರಲಿ, ಇದು ಇಟ್ಕೊಳ್ಳೋದಿರುತ್ತಲ್ವ, ಅದನ್ನು ಈ ರೀತಿ ಟರ್ನ್ ಮಾಡಬೇಕು. ಅವಾಗ ಏನಾಗುತ್ತೆ ಅಂದರೆ ಇಲ್ಲಿ ಇಟ್ಕೊಳ್ಳುತ್ತೆ, ಆ ಕಡೆ ಈ ಕಡೆ ಇಟ್ಕೊಂಡಿರುತ್ತೆ. ಅವಾಗ ನೋಡಿ, ಎಷ್ಟೇ ನೀವು ಕಸ ಹಾಕಿದರೂ ಅದು ಒಳಗಡೆ ಹೋಗಲ್ಲ. ತೆಗಿಬೇಕಾದ್ರೆ ಇದನ್ನು ಈ ಕಡೆ ಮಾಡಿಕೊಂಡು ಇದನ್ನು ನೀಟಾಗಿ ಬಿಡಿಸ್ಕೊಂಡು ನೋಡಿ, ಆವಾಗ ಕಸದ ಗಾಡಿಗೆ ಹಾಕಬೇಕು. ಇದು ಒಂದು ಟಿಪ್ಸ್.
ತುಂಬ ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೆ ಇರ್ಬೋದು. ಗೊತ್ತಿಲ್ಲದೆ ಇರೋರು ಈ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ.
ಇಟ್ಕೊಳ್ಳೋದನ್ನು ಹಿಂದಕ್ಕೆ ಹಾಕಿದರೆ ಆಯಿತು. ಆ ರೀತಿ ಡಸ್ಟ್ಬಿನ್ ಬಳಸೋದ್ರಿಂದ ಸಣ್ಣ ಸಣ್ಣ ಹುಳಗಳು ಅದೇನು ಆಗಲ್ಲ. ಅದಕ್ಕೋಸ್ಕರ ಇದು ಕಿಚನ್ಗೆ ತುಂಬಾ ಇಂಪಾರ್ಟೆಂಟ್ ಡಸ್ಟ್ಬಿನ್.